ಎಲ್ಲರಿಗೂ ನಮಸ್ಕಾರಗಳು. ನಾ ನಾನು ಆ, ನನ್ನ ಹೆಸರು ಸಫೀಯಬಾನು ಅತ್ತಾರ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಅಪ್ಪನ ಹೆಸರು ಮೊಹಮ್ಮದ್ ರಫೀಕ್, ನನ್ನ ಅಮ್ಮನ ಹೆಸರು ಶಂಷಾದ್ ಬೇಗಂ. ನಾನು ರೇಖಾಗಣಿತದ ಮೂಲ ಪರಿಕಲ್ಪನೆ ಹೇಳುತ್ತೇನೆ. ನನ್ನ ಗಣಿತ ಟೀಚರ್ ಹೆಸರು ಶೋಭಾ ಟೀಚರ್. ನಾನು ಈಗ ರೇಖಾಗಣಿತದ ಪ ಮೂಲ ಪರಿಕಲ್ಪನೆ ಕೇ- ಹೇಳುತ್ತೇನೆ. ಬಿಂದು ಎಂದರೇನು? ಉದ್ದ, ಅಗಲ ಮತ್ತು ದಪ್ಪಗಳನ್ನು ಹೊಂದಿಲ್ಲದ ಕಾಲ್ಪನಿಕ ಚುಕ್ಕಿಗೆ ಬಿಂದು ಎನ್ನುವರು. ರೇಖೆ ಎಂದರೇನು? ಗ ಬಿಂದುಗಳ ಗಣವನ್ನು ಆ, ರೇಖೆ ಎನ್ನುವರು. ಸ ರೇಖೆಗಳಲ್ಲಿ ಎರಡು ಪ್ರಕಾರಗಳು: ಸರಳ ರೇಖೆ, ವಕ್ರರೇಖೆ. ಸರಳ ರೇಖೆ ಎಂದರೇನು? ನಿರ್ದಿಷ್ಟ ದಿಕ್ಕನ್ನು ಹೊಂದಿರುವ ರೇಖೆ. ವಕ್ರರೇಖೆ ಎಂದರೇನು? ನಿರ್ದಿಷ್ಟ ದಿಕ್ಕನ್ನು ಹೊಂದಿಲ್ಲದ ರೇಖೆ. ಕಿರಣ ಎಂದರೇನು? ಆದಿ ಬಿಂದು ಆದಿ ಬಿಂದು ಹ- ಹೊಂದಿರುವ ಸರಳ ರೇಖೆಯನ್ನು ಕಿರಣ ಎನ್ನುವರು. ಕೋನ ಎಂದರೇನು? ನಿರ್ದಿಷ್ಟ ಬಿಂದುವಿನಿಂದ ಹೊರಟ ಎರಡು ಕಿರಣ ಕಿರಣಗಳ ನಡುವಿನ ಅಂತರವನ್ನು ಆ, ನಡುವಿನ ಅಂತರವನ್ನು ಕೋನ ಎನ್ನುವರು. ಕೋನಗಳಲ್ಲಿ ಆರು ಪ್ರಕಾರಗಳು. ಕೋನಗಳಲ್ಲಿ ಕೋನ ಕೋನಗಳಲ್ಲಿ ಕೋನಗಳಲ್ಲಿ ಎಷ್ಟು ಪ್ರಕಾರಗಳು? ಕೋನಗಳಲ್ಲಿ ಆರು ಪ್ರಕಾರಗಳು. ಕೋನ ಕೋನಗಳಲ್ಲಿ ಪ್ರಕಾರಗಳು: ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನ. ಸ ಲಘು ಕೋನ ಎಂದರೇನು? ನಿರ್ದಿಷ್ಟ ಇದು ಸೊನ್ನೆ ಸೊನ್ನೆ ಝೀರೋ ಡಿಗ್ರಿಗಿಂತ ಹೆಚ್ಚು ತೊಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿರುವ ಕೋನವನ್ನು ಲಘು ಕೋನ ಎನ್ನುವರು. ಲಂಬ ಕೋನ ಎಂದರೆ ಏನು? ತೊಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಲಂಬ ಕೋನ ಎನ್ನುವರು. ಪೂ- ಸರಳ ಕೋನ. ವಿಶಾಲ ಕೋನ ಎಂದರೇನು? ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿರುವ ಕೋನವನ್ನು ವಿಶಾಲ ಕೋನ ಎನ್ನುವರು. ಸರಳ ಕೋನ ಎಂದರೇನು? ಸ ನೂರ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಸರಳ ಕೋನ ಎನ್ನುವರು. ಸರಳಾಧಿಕ ಕೋನ ಎಂದರೇನು? ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಒನ್ ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆಯಾಗಿರುವ ಕೋನವನ್ನು ಸರಳ ಸರಳ ಕೋನ ಎನ್ನುವರು. ಸರಳಾಧಿಕ ಕೋನ ಎಂದರೇನು? ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆಯಾಗಿರುವ ಕೋನವನ್ನು ಸರಳಾಧಿಕ ಕೋನ ಎನ್ನುವರು. ಪೂರ್ಣ ಕೋನ ಎಂದರೇನು? ನೂ- ನೂರ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಪೂರ್ಣ ಕೋನ ಎನ್ನುವರು. ಎಲ್ಲರಿಗೂ ಧನ್ಯವಾದಗಳು.